ನೋಡಿ, ವರ್ಕಿಂಗ್ ಕಮಿಟಿ ಮೀಟಿಂಗು ಇವತ್ತು ಡೆಲ್ಲಿನಲ್ಲಿದೆ. ವರ್ಕಿಂಗ್ ಕಮಿಟಿ ಮೀಟಿಂಗಿಗೆ ಎಲ್ಲ
ಹೇಳಿ ಸರ್.
ಮುಖ್ಯಮಂತ್ರಿಗಳಿಗೆ ಆಹ್ವಾನ ಬಂದಿದೆ, ಅವರು ಸಭೆಗೆ ಹೋಗಿದ್ದಾರೆ. ಅಲ್ಲಿ ಏನು ನಡೆಯುತ್ತೆ, ಯಾವ ಉದ್ದೇಶಕ್ಕೆ ಕರೆಸಿದ್ದಾರೆ, ಏನು ಎತ್ತ ಅಂತಕ್ಕಂಥದ್ದು ಅದು ಏನು ಮಾಹಿತಿ ನನಗಿಲ್ಲ, ಗೊತ್ತಾಯ್ತಾ? ಮೊದಲಿದ್ದಿದ್ದು ಅವರು ಹೋಗೋದಿಲ್ಲ, ಅವ್ರಿಗೆ ಇನ್ವಿಟೇಷನ್ ಇಲ್ಲ ಇಬ್ಬರಿಗೂ ಅಂತಕ್ಕಂಥದ್ದು ಇತ್ತು ನನ್ನ ಮಾಹಿತಿ. ಅದು ಏನು ಡೆಲ್ಲಿಯಿಂದ ಅವರು ಅವರಿಗೆ ಬುಲಾವ್ ಮಾಡಿದ್ದಾರೆ, ಅವರು ವರ್ಕಿಂಗ್ ಕಮಿಟಿ ಮೀಟಿಂಗಿಗೆ ಹೋಗಿದ್ದಾರೆ. ಹೋದಾಗ ಮುಕ್ಕಾಲು ಪಾಲು ಅವರು ಕೇಂದ್ರದ ನಾಯಕರನ್ನು ಭೇಟಿ ಮಾಡಿ ಇಲ್ಲಿನ ಸಂಪುಟ ವಿಸ್ತರಣೆಗೆ ಅಥವಾ ರೀಶಫಲ್ಗೆ ಅವರು ಪ್ರಸ್ತಾಪ ಮಾಡಿ ಅವರ ಒಂದು ಅನುಮತಿಯನ್ನು ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಮತ್ತೇನಾದರೂ ಸ್ಥಾನ ಸಿಗುತ್ತೆ ಸರ್?
ನನಗ ಸಿಕ್ಕರು ಒಂದೇ, ಸಿಕ್ಕದೆ ಇದ್ರು ಒಂದೇ.
ಅಲ್ಲ ಸರ್, BY
ಅಲ್ಲ ಸರ್,
ನಂದೇ
Vijayendra ಅವರು ಮಧ್ಯಂತರ ಚುನಾವಣೆ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಸಂಕ್ರಾಂತಿಗೆ ಎಳ್ಳು.
ಏನು ಈಗ ವಿರೋಧ ಪಕ್ಷದವ್ರು ಯಾವತ್ತು ನಮ್ಮ ಮಾತುಗಳಿಗೆ ಸಹಮತ ವ್ಯಕ್ತಪಡಿಸ್ಬೇಕು ಅಂತ ನಾವ್ಯಾರು ನಿರೀಕ್ಷೆ ಮಾಡೋದಿಲ್ಲ.
ಏನಾದ್ರು
ವಿರೋಧ ಪಕ್ಷದವ್ರು ಇರೋದು ನಾವೇನೇನು ಮಾಡ್ತೀವಿ ಮಾಡೋದನ್ನೆಲ್ಲನೂ ಕೂಡ ಜನಕ್ಕೆ ಅದನ್ನ ತಿರ್ಚಿ ಹೇಳೋ ಅಂತ ಕೆಲಸ ಮಾಡಲಿಕ್ಕೆ ವಿರೋಧ ಪಕ್ಷದವರು ಅದನ್ನ ಮಾಡ್ತಾರೆ.
ಅಲ್ಲ, ಮಧ್ಯಂತರ ಚುನಾವಣೆ ಇದೆಯಾ ಅಂತ ಹೇಳಿ ಸರ್. ಕಾಂಗ್ರೆಸ್ ಒಳಗಡೆ ಒಳಜಗಳ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ವಿಜಯೇಂದ್ರ.
ಯಾಕೆ ನಿಮ್ಗೆ ಹೇಳ್ಬೇಕು ಅಂದ್ರೆ BJPಲಿರೋ ಜಗಳ ಕಾಂಗ್ರೆಸ್ ಪಾರ್ಟಿಲಿ ಇಲ್ವೇ ಇಲ್ಲ. ಈಗ ನೋಡಿ, ಇವತ್ತು ಅಲ್ಲೇ ದೇವೇಗೌಡರು ಹೇಳ್ಬಿಟ್ಟಿದ್ರು, ಇವರೆಲ್ಲ ಏನು ಎಂತ ಫೆವಿಕಾಲ್ ಹಾಕಿ ಅಂಟಿಸ್ಕೊಂಡ್ಬಿಟ್ಟಿದೀವಿ ಅಂತ ಹೇಳ್ತಾ ಇದ್ರಲ್ಲಪ್ಪ. ಈಗಾಗಲೇ ದೇವೇಗೌಡರು ಹೇಳ್ಬಿಟ್ರಲ್ಲ, ನಾವು ಯಾವುದೇ ಸ್ಥಳೀಯ ಸಂಸ್ಥೆಗಳಿಗೆ ನಮ್ಮಲ್ಲಿ ಹೊಂದಾಣಿಕೆ ಇಲ್ಲ, ಇದು ಓನ್ಲಿ ಲೋಕಸಭೆ ಮತ್ತು ವಿಧಾನಸಭೆಗೆ ಮಾತ್ರ ಅಂತ ಹೇಳ್ಬಿಟ್ರು. ಇವತ್ತು ಇದಕ್ಕೆ ಹೇಳೋರೆ ಅದಕ್ಕೂ ಏನೋ ಹೇಳಿದ್ರು ಹೇಳ್ಬೋದೇನೋ, ಅದು ನನಗೆ ಗೊತ್ತಿಲ್ಲ. ಆದರೂ ಕೂಡ ಎಲ್ಲ ಇದೇ ಕುಮಾರಸ್ವಾಮಿ ಅವರು ಮತ್ತು JDS ಮುಖಂಡರು, BJP ಮುಖಂಡರುಗಳು ಹತ್ತಾರು ಬಾರಿ ಹೇಳಿದ್ದಾರೆ, ನಮ್ಮ ಇದು ಎಂಥದ್ದು ಜಂಟಿ ಹೋರಾಟ ಮತ್ತು ಈ ಹೊಂದಾಣಿಕೆ ಯಾವ ಕಾಲಕ್ಕೂ ಕೂಡ ಅದು ಅಬಾಧಿತ, it is eternal ಅಂತ ಅದು ಹೇಳಿದ್ದಾರೆ. ಅವರು ಹಿರಿಯರು ಹೇಳಿದ್ಮೇಲೆ ನಾವು ನಂಬಿದ್ದು. ಈಗೇನೋ ಇವತ್ತು ಇಲ್ಲ ಇಲ್ಲ ಅವೆರಡಕ್ಕೆ ಮಾತ್ರ, ಬೇರೆದಕ್ಕಿಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ಬಾಶೆಟ್ಟಿ ಹಳ್ಳಿನಲ್ಲಿ ಇರ್ಬೋದು ಕಾಂಗ್ರೆಸ್ಗೆ 4 ಸೀಟನ್ನು ಬಂದವೆ. ಬಾಶೆಟ್ಟಿ ಹಳ್ಳಿನಲ್ಲಿ ಇರ್ತಕ್ಕಂಥದ್ದು ದೇವೇಗೌಡರು ಪ್ರಾಬಲ್ಯ ಇರ್ತಕ್ಕಂಥ ಪಟ್ಟಣ ಪಂಚಾಯತಿ, ಅದು ಗೆದ್ದಿರೋದು ಒಂದೇ ಒಂದು, ಹೌದಲ್ವಾ? ಈಗೆಲ್ಲ BJP 14 seat ಗೆಲ್ತದೆ, ಕಾಂಗ್ರೆಸ್ಸು 1 ಸೀಟ್ ಗೆಲ್ತದೆ, ಅಲ್ಲ 4 ಸೀಟು, JDS 1 seat ಗೆಲ್ತದೆ, ಇಂಡಿಪೆಂಡೆಂಟ್ ಒಬ್ಬ ಗೆಲ್ತಾನೆ. ಬಾಶೆಟ್ಟಿಹಳ್ಳಿನಲ್ಲಿ ಅದು ಪಟ್ಟಣ ಪಂಚಾಯತಿ JDSನ ಭದ್ರಕೋಟೆ, ಅದು ಭದ್ರಕೋಟೆ. ಮತ್ತು BJP ಅವ್ರು ಯಾಕೆ ಕಿತ್ಕೊಂಡ್ರು? ಮತ್ತು ಇವರು ಅಲ್ಲೇ ಯಾಕೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಲಿಲ್ಲ? ಇವರು ಮಾಡಬೇಕಿತ್ತಲ್ವ? ಹಂಗೆ ಎಲ್ಲ ಸ್ವಾರ್ಥಕ್ಕೆ ಯಾವ್ದು ಅನುಕೂಲನೋ ಅದನ್ನು ಒಪ್ಕೊಳ್ಳೋದು, ಯಾವ್ದು ಅನನುಕೂಲನೋ ಅದು ಬೇಡ ಅಂತ ಹೇಳೋದು.
ಸರ್, ಈ ಕಾಂಗ್ರೆಸ್ಗೆ ಬೆನಿಫಿಟ್ಸ್ ಅಂತ ಹೇಗೆ ಸರ್? ಈಗ ಹೊಂದಾಣಿಕೆ ಆಗ್ತಿಲ್ಲ
ಯಾವುದು ನೋಡ್ರಿ, ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಆದ ತುರ್ತಾಗಿನೇ ನಾವು ಲೋಕಲ್ ಬಾಡಿ ಎಲೆಕ್ಷನ್ ಮಾಡಬೇಕು ಅಂತ ಹೇಳಿ ನನಗೆ ಗೊತ್ತು. ಲೋಕಲ್ ಬಾಡಿ ಎಲೆಕ್ಷನ್ ಒಂದಾಗಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅವರು. ಅದರಿಂದ ಅವ್ರನ್ನ ಬ್ರೇಕ್ ಮಾಡಬೇಕು ಅಂದ್ರೆ ಅದನ್ನ ಮಾಡಿ ಎಲೆಕ್ಷನ್ನು ಅಂತ ನಾನು ಮಾಡಿದೆ. ಈ ನಮ್ಮಲ್ಲಿ ಕೆಲವು ಜನ ಇರ್ತಾರಲ್ಲ, ಅಲ್ಲಿ ಏನು ಗ್ರೌಂಡ್ ರಿಯಾಲಿಟಿ ಇದೆ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇರೋರು, ಇಲ್ಲ ಈಗೆಲ್ಲ ಎಲೆಕ್ಷನ್ ಹೋಗೋಕ್ಕಾಗ್ತದ ಬೇಡ ಅಂದರು. ಅವಾಗಲೇ ಮಾಡಿದರೆ ಅವರು ಅವಾಗಲೇ ಡಿವೈಡ್ ಆಗಿರೋದು ಇವ್ರದ್ದು. ಆಯ್ತು ನಡೀರಿ ನೋಡೋಣ, ರಾಜಕಾರಣದಲ್ಲಿ ಏನೆಲ್ಲ ನಡೆಯುತ್ತೆ ನೋಡೋಣ.
ಈಗ ಕೇರಳ ಸಿಎಂ ಅವರು ಸರ್, ಕೇರಳ ಸಿಎಂ ಅವರು ಕೋಗ್ಲು ಕ್ರಾಸಲ್ಲಿ ಕಾಮಗಾರಿ ಒತ್ತುವರಿ ಕೆಲಸ ನಡೀತಾ ಇದೆ ಸರ್, ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರನು ಬಿಜೆಪಿ ತರ ಮಾಡ್ತಾ ಇದೆ.
ನೋಡಿ, ರಾಜಕಾರಣದಲ್ಲಿ ಅವರು ಪಿನರಾಯಣ್ ಹೇಳಿರೋದು ಹೇಳ್ತಾ ಇದ್ದೀರಾ, ಅವ್ರಿಗೇನು ಮಾಹಿತಿ ಕೊಟ್ಟಿದ್ದಾರೋ ಆ ಮಾಹಿತಿ ಆಧಾರದ ಮೇಲೆ ಹೇಳ್ತಾರೆ.
ಹೌದೌದು ಸರ್.
ಆದರೆ ಇಲ್ಲಿ ವಾಸ್ತವಾಂಶನೇ ಬೇರೆ. ಇಲ್ಲಿ ಯಾರೊಬ್ರಿಗೂ ತೊಂದರೆ ಆಗದ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಯಾರಿಗಾರ ಒಬ್ರಿಗಿಬ್ಬರಿಗೆ ಅನಾನುಕೂಲ ಅದೇ ಆಗ್ತವೆ. ಎಲ್ಲರನ್ನೂ ತೃಪ್ತಿಪಡಿಸಿ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದ ಅನಾನುಕೂಲ ಆದಂಥವ್ರದ್ದೇ ದೊಡ್ಡದು ಪ್ರಾಮುಖ್ಯತೆ ಮಾಡೋದಲ್ಲ. ಒಟ್ಟಾರೆ ಲಾರ್ಜರ್ ಇಂಟ್ರೆಸ್ಟಲ್ಲಿ ಈ ರಾಜ್ಯದ ಜನರಿಗೆ ಏನು ಅನುಕೂಲ ಆಗ್ತದೆ ಅದನ್ನು ನೋಡಿ ಹೇಳಬೇಕು.
ಅಹಿಂದ ಸಮಾವೇಶ ಮೈಸೂರಲ್ಲಿ
ಮೈಸೂರಿನಲ್ಲಿ ಅಹಿಂದ ಸಮಾವೇಶ ಮಾಡ್ತೇವೆ ಅಂತ ಅವ್ರು ಹೇಳಿದ್ದಾರೆ. ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ. ಆ ಸಮಾವೇಶಕ್ಕೆ ನಾವೆಲ್ಲ ಹೋಗ್ತೀವಿ.
ಅಲ್ಲ, ಏನ್ ಸಂದೇಶ ಅಂತ ಸರ್? ಸರ್ ಸರ್ ಮುಖ್ಯಮಂತ್ರಿ
ಆಯ್ತಲ್ಲ, ನೀವೇ ಎಲ್ಲ ತೋರಿಸ್ಬಿಟ್ಟಿದ್ದೀರಲ್ಲ, ನೀವೆಲ್ಲ ತೋರಿಸ್ಬಿಟ್ಟಿರ.
ಸಮಾವೇಶದಿಂದ ಏನ್ ಸಂದೇಶ ಅಂತ ಹೇಳಿ ಸರ್, ಸಮಾವೇಶದಿಂದ ಏನ್ ಸಂದೇಶ,
ಸಮಾವೇಶ ಸಂದೇಶ ಏನಾಗುತ್ತೆ?
ಇಲ್ಲಿ ಹೋಗ್ಬೇಕು ಈ ಕಡೆಗೆ.
ಸಿದ್ದರಾಮಯ್ಯ ಮುಂದುವರಿಬೇಕಂತನ ಅಂತ
ಏನ್ ಸಂದೇಶ, ಸಂದೇಶ ಏನು ಅಂತೇಳಿ ಸಮಾವೇಶದಿಂದ.
ಯಾರು?
ಸಿದ್ದರಾಮಯ್ಯ ಸರ್ ಆ ಕಡೆ ಅಲ್ಲಿ ಸರ್.
ಆ ಕಡೆ ಸರ್.
ಸಿದ್ದರಾಮಯ್ಯನವರು ದೆಹಲಿ ಹೈಕಮಾಂಡ್ ಹೇಳೋವರೆಗೂ ಮುಖ್ಯಮಂತ್ರಿ ಅವರೇನೆ ಅಷ್ಟೆ.
ಅಲ್ಲ, ಅಹಿಂದ ಸಮಾವೇಶ ಸಂದೇಶ ಏನು ಅಂತ?
ಅವರು ಇರ್ತಾರೆ. ಅಹಿಂದ ಏನು ಸಂಘಟನೆ ಮಾಡಿದ್ರೆ ತಪ್ಪೇನ್ರಿ? ಯಾವಾಗಲೂ ಕೂಡ ಸಮಾಜದಲ್ಲಿ ದುರ್ಬಲ ವರ್ಗಗಳಲ್ಲಿ ರಾಜಕೀಯದ ಮನಸ್ಥಿತಿಯನ್ನು ಉಂಟು ಮಾಡ್ತಕ್ಕಂಥದ್ದಕ್ಕೆ ಈ ಅಹಿಂದ ಸಮಾವೇಶವೇ ಹೊರತು ಈ ಅಹಿಂದ ಸಮಾವೇಶ ಯಾರ ವಿರುದ್ಧನೂ ಅಲ್ಲ, ಯಾರ ಪರನೂ ಅಲ್ಲ.
Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Shri Sai Gold Palace, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ. Nandana Palace, legendary Andhra restaurant chain. KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ. KSDL Mysuru sandal, 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ.
ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ. ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ. ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ. ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ. ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ. ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.